ಆ ಎಲ್ರಿಗೂ ನಮಸ್ಕಾರ. ಸೊ ಕಳೆದ ಎರಡು ದಿನಗಳ ಹಿಂದೆ ಸೊ ನಮ್ಮ ಏನು ಈ ಒಂದು ಕಾಡೋಲ ಅಂತಕ್ಕಂಥ ಒಂದು ಗ್ರಾಮ ಏನಿದೆ, ಸೊ ಈ ಭಾಗವಾಗಿ ನಾವು ಮತ್ತು ನಮ್ಮ ನವೀನ್ ಸರ್ ಅವರು ಆಗಮಿಸಿದ್ವಿ. ಸೊ ಇಲ್ಲಿ ಬಂದು ವಯೋವೃದ್ಧರಿಗೆ ಒಂದಷ್ಟು ರಗ್ಗುಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡಿದ್ವಿ. ಸೊ ಅದರೊಂದಿಗೆ ಈ ಒಂದು ರಸ್ತೆಯನ್ನು ಅನುಸರಿಸಿ, ಏನಿದು ಕೋಡುಗಲ್ಲ ರಸ್ತೆ, ಈ ಒಂದು ರಸ್ತೆಯನ್ನು ಅನುಸರಿಸಿ ಆಗಮಿಸಬೇಕಾದ್ರೆ ಇಲ್ಲೊಬ್ರು ಅಜ್ಜಿಯವ್ರನ್ನ ನೋಡ್ತೀವಿ. ಸೊ ಅಜ್ಜಿಯವರು ತುಂಬ ವಯೋವೃದ್ಧರು. ಸೊ ಇವ್ರಿಗೂ ಸಹ ಎಲ್ಲರಂತೆಯೇ ವಯೋವೃದ್ಧರಿಗೆ ಯಾವ ಥರ ಬೇಕು ಆ ರೀತಿ ಒಂದು ರಗ್ಗನ್ನು ಕೊಡ್ತೀವಿ. ಸೊ ಹಾಗೆ ನಮ್ಮ ನವೀನ್ ಸರ್ ಅವರು ಇವರ ಒಂದು ವಯೋ ಸ್ಥಿತಿಗತಿಗಳನ್ನು ನೋಡಿ ಅವ್ರ ಕೈಲಾದ ಒಂದು ಸ್ವಲ್ಪ ಧನ ಸಹಾಯವನ್ನು ಸಹ ಮಾಡಿರ್ತಾರೆ. ಸೊ ಇದನ್ನೆಲ್ಲ ಗಮನಿಸಿ ನಮ್ಮ ಚಂದದಾರರು ಕೃಷ್ಣ ಅಂತಕ್ಕಂಥವ್ರು ಅವರು ಏನು ಮಾಡಿದ್ದಾರೆ, ಅಜ್ಜಿಯವ್ರಿಗೆ ನಮ್ಮ ಕಡೆಯಿಂದ ಏನಾದ್ರು ಕೊಡಿ ಸರ್ ಅಂದ್ಬಿಟ್ಟು, ಸೊ ಏನೋ ಆ ಒಂದು ದಿನದ ನಂತರ ನಮಗೆ ಏನು ನಮ್ಮ ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಸಿಕ್ಕಿ ಒಂದು ಐದು ನೂರು ಹಣವನ್ನು ವಿತರಿಸಿ ಹೋಗಿರ್ತಾರೆ. ಸೊ ಅವರ ಒಂದು ಏನು ಸೇವೆ ಇದೆ ಅದನ್ನು ಅಜ್ಜಿಯವ್ರಿಗೆ ನಾನು ಏನಾದ್ರು ಒಂದು ವಸ್ತುಗಳನ್ನ ತೆಗೆದುಕೊಡೋಣ ಅಂತ ಒಂದು ಪ್ರಯತ್ನ ಮಾಡಿದೆ. ಬಟ್ ಅಜ್ಜಿಯವರು ಯಾವುದನ್ನೂ ಸಹ ಕೇಳ್ತಾ ಇಲ್ಲ. ಸೊ ಅವ್ರಿಗೆ ಒಂದು ಕಿವಿ ಸಹ ಕೇಳಿಸ್ತಾ ಇಲ್ಲ. ಸೊ ಯಾವುದನ್ನೂ ಸಹ ಅವರು ಕೇಳ್ತಾ ಇಲ್ಲ. ಆದ್ದರಿಂದ ಸೊ ಇಲ್ಲಿ ಅವರ ಮೊಮ್ಮಗಳಿದ್ದಾಳೆ, ಸೊ ಅವಳನ್ನ ಕೇಳ್ತೀನಿ, ಇಲ್ಲ ಸರ್ ದುಡ್ಡನ್ನೇ ಕೊಟ್ಬಿಡಿ ಅಂತಂತಂದರು. ಆದ್ದರಿಂದ ಅಜ್ಜಿಯವ್ರಿಗೆ ಐದು ನೂರು ಹಣವನ್ನು, ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ನಮ್ಮ ಕೃಷ್ಣರವರು ನಮ್ಮ ಚಂದಾದಾರರು ವಿತರಿಸಿರ್ತಕ್ಕಂಥ ಹಣವನ್ನು ಕೊಡ್ತಾ ಇದ್ದೀನಿ. ತಗೊಳ್ಳಜ್ಜಿ, ನಿನ್ ಕೈ ನಿನ್ಗೇನು ಬೇಕಾದ್ರೆ ಇಟ್ಕೋ.
ಹಾಂ
ಹಾ, ದುಡ್ಡು ಇದು, ದುಡ್ಡು ದುಡ್ಡು ಐನೂರು ರೂಪಾಯಿ ಅದು ನಿನಗೆ, ಸರಿಯಾ?
ಹಾಂ
ಸರಿ ಅಜ್ಜಿ, ಮಾಡ್ಕೊ, ನಿನ್ಗೆ ಯಾವ್ದು ಕಾರ ಬೇಕಾದ್ರೆ ಬಳಸ್ಕೊ, ಆಗ್ಬೋದಾ?
ಹಾಂ
ನಮ್ಮ ಮೊನ್ನೆ ರಗ್ಗು ಕೊಟ್ಟೋದ್ವಲ್ಲ, ರಗ್ಗು ರಗ್ಗು ಅವರು ನಾವು.
ದುಡ್ಡು ಬಂದದ್ದು.
ಅಯ್ಯಯ್ಯೋ, ನಿನ್ಗಿಟ್ಕ, ನಿನ್ಗೆ ಖರ್ಚಿಗೆ. ಹ್ಮ್ ಹೇಳ್ಬಿಡ್ಲೆ ಕುಸು ಒಂದ್ ಸ್ವಲ್ಪ
ಅಜ್ಜಿಗೆ ಸಚ್ಚಿಲ್ಲ.
ಕೇಳಲ್ಲ. ಹೌದು, ಹ್ಮ್ ನೀನು ಸ್ವಲ್ಪ ಇಸ್ಕೋ ಖರ್ಚಿಗೆ ಕಾಸು. ಸೊ ಬಂಧುಗಳೇ, ಆ ಕಳೆದ ಎರಡು ದಿನಗಳಿಂದ ಆ ಅಜ್ಜಿಯವ್ರಿಗೇನು ತಲುಪಬೇಕು ಅದನ್ನ ತಲುಪಿಸಿದ್ದೀವಿ. ಒಂದು ಒಬ್ರು ಯಾರೋ ಪುಣ್ಯಾತ್ಮರು ಏನೋ ಒಂದು ಹೇಳಿದ್ರು, ಸೊ ಕೊಡೋದೆಲ್ಲ ಸರಿ, ಮಾಡೋದೆಲ್ಲ ಸರಿ, ಅದನ್ನ ಯಾಕೆ ತೋರಿಸ್ಕೊಂಡು ಪ್ರಚಾರ ಮಾಡೋದು ಅಂತ ಹೇಳಿದ್ರು. ಸೊ ಇವತ್ತು ಏನು ನಾವು ಏನು ಈ ಭಾಗ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಕುಗ್ರಾಮಗಳಿವೆ ಇದನ್ನೆಲ್ಲ ಗುರುತಿಸಿ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಜನ ಭಕ್ತಾದಿಗಳಿಗೆ ರೀಚ್ ಮಾಡಿರ್ತೀವಿ. ಅದನ್ನೆಲ್ಲ ನೋಡಿದಂತಹ ಭಕ್ತಾದಿಗಳು ಒಂದಷ್ಟು ಜನ ಏನು ಈ ಭಾಗವಾಗಿ ಆಗಮಿಸಿ ಅವ್ರ ಕೈಲಾದಂತಹ ಸಹಕಾರವನ್ನು ನೀಡಿರ್ತಾರೆ. ಸೊ ಅದೊಂದು ಉದ್ದೇಶವನ್ನು ಬಿಟ್ಟು ಕೊಡೋದು ಬಿಡೋದು, ದಾನ ಮಾಡೋದು, ಧರ್ಮ ಮಾಡೋದು, ಅದನ್ನೆಲ್ಲ ಪ್ರಚಾರ ಮಾಡ್ಬೇಕಂತ ಯಾರೂ ಮಾಡಲ್ಲ. ಸೊ ಅದರಿಂದ ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅಂತ ಮಾಡೋದು, ಸರಿನಾ? ಕೊಟ್ಟವರು ಯಾರು ಸಹ ಆ ರೀತಿ ಹೇಳ್ಕೊಳ್ಳಲ್ಲ, ಕೊಡದೇ ಇರತಕ್ಕಂಥವ್ರೇ ಬೇಡದೇ ಇರೋ ರೀತಿ ಒಂದು ಸಂದೇಶಗಳನ್ನು ನೀಡ್ತಾ ಇರ್ತಾರೆ. ಸೊ ಆ ಥರ ಬಿಟ್ಟಿ ಸಂದೇಶವನ್ನು ಬಿಟ್ಬಿಟ್ಟು ನಿಮ್ಮ ಕೈಲಿ ಸಾಧ್ಯವಾದರೆ ತಾವು ಸಹ ಮಾಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ. ನಮ್ಮ ಕೃಷ್ಣರವರು, ನಮ್ಮ ಚಂದಾದಾರರು ಅವ್ರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಯಶಸ್ವಿಗೊಳಿಸಿರ್ತೀವಿ.
ಹ್ಞೂ ಸರ್ ಬರೋಣ ಬರೋಣ ಹೋಗ್ಲಾ?
ಕಕ್ಕೋತಿಲ್ಲಲ್ಲ ಅದೇ.
ಹಾಂ ಆಯಿತು, ಹಾಂ ಒಳ್ಳೇದಲ್ಲಿ, ದೇವ್ರು ಒಳ್ಳೇದು ಮಾಡಲಿ.
ನೋಡಿ.
ಸೊ ಮತ್ತೊಂದು ವಿಚಾರವನ್ನು ನಾನು ಈ ವಿಡಿಯೋ ಮೂಲಕ ಪ್ರಸಾರವನ್ನು ಮಾಡ್ತೀನಿ. ನೋಡಿ ಈ ಮನೆ ನೋಡಿ, ಅಜ್ಜಿ ಎತ್ತ ತಕ್ಷಣ ಏನು ಬೇಕು ಅಂತ ಕೇಳಿದ್ರೆ ಮನೆ ಬೇಕು ಅಂತ ಕೇಳ್ತು. ಏನು ಬೇಕು ನಿನಗೆ? ಮನೆ ಬೇಕಾ? ಮನೆ ಮನೆ ಬೇಕಾ?
ಹಾಂ,
ಹಾಂ ನೋಡು,
ಅಯ್ಯೋ ನಮ್ಮ ಮನೆ ಇಲ್ಲ.
ಮನೆ ಇಲ್ಲ.
ಈಗ ಅವರು ಸಂಗಮೇಶ್ವರ ಬಿಸಿನೀರು ಅಲ್ಲಿ ಅಲ್ಲೇ ಇದ್ನಲ್ವೇ, ಬರದೆ ಅಲ್ಲೇ ಇದ್ದ.
ಹಾಂ ಹಾಂ ಹಾಂ
ಸುತ್ತ ಕಟ್ಬಿಟ್ರು, ಮನೆ ಸುತ್ತ ಕಟ್ಕೊಂಡ್ರು, ಪೌಳಿ ಸುತ್ತ ಕಟ್ಟಿದ್ರು.
ಹಾಂ ಹಾಂ ಈಗ ನಿನ್ಗೆ ಮನೆ ಬೇಕಾ?
ಅದ್ರ ಇದು ಇದು ದೊಡ್ಡಣ್ಣೇ ಇದ್ದ ಅವನು ತಗೋ ಈಸಿ ನೀವು ಅಲ್ಗೋಗ್ರಿ ಅಂದರು.
ಮನೆ? ಹಾಂ ಸರಿ ಸರಿ, ಆಯ್ತು ಆಯಿತು ಆಯಿತು, ಇರು ಇರು ಆಯಿತು, ಅದೆಲ್ಲ ಯಾರಿಗೂ ಅರ್ಥ ಆಗಲ್ಲ. ನೋಡಿ ನಾ ತಾವು ಗಮನಿಸ್ಬೋದು, ಏನು ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಒಂದು ಯೋಗ್ಯವಾದಂತಹ ಮನೆ ಸಹ ಇಲ್ಲ ಇವ್ರಿಗೆ. ಸೊ ಇದನ್ನ ಇವತ್ತು ಸರ್ಕಾರಗಳು ಏನೋ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮತ್ತು ರಾಜೀವ್ ಗಾಂಧಿ ಯೋಜನೆ ಇವೆಲ್ಲ ಕೊಡ್ಬೋದು.
ಬಿಟ್ಟಿಯಾರು ಇಲ್ಲಿ ಕಳಿಸಿದ್ರು. ಅದು ಅವ ಬೇರೆ ಇದು ಅವನು ಗೋಡೆ ಉಂಟೈತೆ ಎಂತ ಅದು ಮಾಡ್ಬಿಟ್ಟು ಅದು
ಸೊ ಅವ್ರ ಶಕ್ತಿಯುತರು ಸೊ ಸಾಧ್ಯವಾದ ಮಟ್ಟಕ್ಕೆ ಇರ್ತಕ್ಕಂಥವ್ರು ಹೋಗಿ ಅದೆಲ್ಲ ಮಾಡಿಸ್ಕೊಳ್ತಾರೆ. ಸೊ ಈಗ ನಮ್ಮಂಥವ್ರೆ ಯಾವ್ದಾರು ಒಂದು ಪಂಚಾಯತಿ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೋಬೇಕಾದ್ರೆ ಬಹಳ ಕಷ್ಟವನ್ನು ಪಡ್ತೀವಿ.
ನಿಜ
ಅಂಥದ್ರಲ್ಲಿ ಪಾಪ ಅಜ್ಜಿಯವರು ಅವ್ರು ಏನು ಮಾಡ್ತಾರೆ? ಇದನ್ನೆಲ್ಲ ದಯವಿಟ್ಟು ಇದನ್ನೆಲ್ಲ ಗುರುತಿಸಿ ಈ ಥರ ಇರ್ತಕ್ಕಂಥ ಪರಿಸ್ಥಿತಿಗಳನ್ನು ಜನರ ಒಂದು ಸಂಕಷ್ಟಕ್ಕೆ ಆಲಿಸಿ ಈ ರೀತಿ ಒಂದು ಮನೆ ಮಠಗಳನ್ನು ಕಟ್ಟಿಕೊಡೋದ್ರ ಮೂಲಕ ಮಾನವೀಯತೆಯನ್ನು ಮೆರೀರಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಇಂತಹ ಒಂದು ಗುಡ್ಡಗಾಡು ಪ್ರದೇಶದ ಮೇಲ್ಭಾಗದಲ್ಲಿ ಪಾಪ ನೋಡಿ ಈ ರೀತಿ ಹಂಚಿನ ಮನೆ ನೋಡಿ, ಮಣ್ಣಿನ ಮನೆ, ಅದ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಪಾಪ ಜೀವ ಎಷ್ಟು ಅತ್ಯಮೂಲ್ಯ ಅಂತಕ್ಕಂಥದ್ದನ್ನ ದಯವಿಟ್ಟು ತಾವು ಅರಿತುಕೊಳ್ಬೇಕು. ಸೊ ಈ ರೀತಿ ಒಂದು ನಮ್ಮ ಕೃಷ್ಣರವರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಯಶಸ್ವಿಗೊಳಿಸಿರ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.